ಪ್ರಿಯ ವೀಕ್ಷಕರೇ ನಮಸ್ಕಾರ. ಇವತ್ತಿನ ವಿಚಾರ ಶ್ರೀ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ. ಹೆಗ್ಡೆ ಅವರಿಗೆ ನನ್ನ ಪ್ರಶ್ನೆಗಳು. ರಾಜ್ಯಸಭಾ ಸದಸ್ಯರಾದ ಹೆಗ್ಡೆ ಅವರಿಗೆ, ಸರ್ ನಾನು ನಿಮಗೆ ಸಗ ಸಾರ ಅಂತೀನಿ, ಗುರುಗಳನ್ನಲ್ಲ. ಯಾಕಂದರೆ ಇವತ್ತು ನಾವು ಪ್ರತಿ ವರ್ಷವೂ ಕೂಡ ನಾವು ಮಂಜುನಾಥ ಸ್ವಾಮಿ ನೋಡ್ಕೊಳಕ್ಕೆ ಬರ್ತಿದ್ವಿ. ಅಂದರೆ ಯಾವತ್ತಲ್ಲಿ ಉಳ್ಕೊಂಡಿಲ್ಲ. ಈಗ ಬರದೇ ಇರೋದಕ್ಕೆ ಎರಡು ಕಾರಣ. ಒಂದು ಕಾರಣ, ಇವತ್ತೇನು ಆರೋಪ ಮಾಡ್ತಾಯಿದ್ರಲ್ಲ ಅದು ಅದು ಮುಕ್ತಿ ಆಗಲಿ, ಮುಕ್ತಿ ಆದಮೇಲೆ ಬರೋಣ ಅಂತ. ಇನ್ನೊಂದು ಎರಡನೇ ಕಾರಣ, ಈ ಸರ್ಕಾರದವ್ರೇನು ಬಿಟ್ಟರಲ್ಲ ಪುಕ್ಷಟೆ ಬಸ್ಸು, ಇದು ನಿಲ್ಲೋವರೆಗೂ ಬರೋದು ಬೇಡ ಅಂತ ನಾವು ತೀರ್ಮಾನ ಮಾಡ್ಕೊಂಡು ಈ ಧರ್ಮಸ್ಥಳಕ್ಕೆ ಬರೋದನ್ನು ನಿಲ್ಲಿಸಿದ್ವಿ. ಯಾಕಂದರೆ ಈ ಒಂದು ಮುಕ್ತಿ ಮುಗಿಬೇಕು. ಈ ಸೌಜನ್ಯ, ಅನನ್ಯ ಭಟ್ಟು ಇವತ್ತೇನು ಹೇಳ್ತಾ ಇದ್ದಾರಲ್ಲ, ಮತ್ತು ಪದ್ಮಾವತಿ, ಇವ್ರದೆಲ್ಲ ಕೇಸು ಮುಕ್ತಿ ಆದರೆ ಆವಾಗ ಅಲ್ಲಿವರೆಗೂ ಧರ್ಮಸ್ಥಳಕ್ಕೆ ಹೋಗೋದೇ ಬೇಡ. ಯಾಕಂದರೆ ಇವತ್ತು ಆ ಸ್ಥಳದ ಬಗ್ಗೆ ಇಷ್ಟೊಂದೆಲ್ಲ ಆರೋಪ ಮಾಡ್ತಾ ಇದ್ದಾರೆ, ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಅದರಿಂದ ನಾವು ಇವತ್ತು ಬರೋದನ್ನು ನಿಲ್ಲಿಸಿದ್ದೇವೆ. ಅದರಿಂದ ನಾವು ಇವತ್ತು ನಿಮ್ಮನ್ನು ಕೇಳ್ಕೊಳ್ಳೋದು ಇಷ್ಟೇ. ಎಷ್ಟೋ ಜನ ಏನೇನೋ ಮಾತಾಡ್ತವೆ, ಅದು ಯಾವಾಗ ಅಲ್ಲಿ ಸ್ಥಾಪನೆ ಆಯಿತು, ಎಷ್ಟನೇ ವರ್ಷದಲ್ಲಿ ಸ್ಟಾಪ್ ಸ್ಥಾಪನೆ ಆಯಿತು ಏನೂ ಗೊತ್ತಿಲ್ಲ. ಇವತ್ತಿನ ಕೆಲವು ಈ ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಏನು ಫಾಲೋವರು ಅವ್ರು ಲೈಕು ಪೈಕು ಏನೇನೋ ಮಾಡ್ತಾ ಬಂದ್ಬಿಟ್ಟು ಏನೋ ದಿನಕ್ಕೊಂದೊಂದು ಹುಚ್ಚು ಥರ ಎಲ್ಲ ವಿಡಿಯೋ ಮಾಡ್ಕೊಂಡು ಕುತ್ಕೊಂಡಿದ್ದಾರೆ. ನಾಲ್ಕು ಜನಕ್ಕೆ ಅನ್ನ ಹಾಕಕ್ಕ ಯೋಗ್ಯತೆ ಇಲ್ಲದವರು ಕೂಡ ಮಾತಾಡ್ತಾ ಇದ್ದಾರೆ. ಸರ್, ನಾಲ್ಕು ಜನಕ್ಕೆ ಅನ್ನ ಹಾಕಕ್ಕೆ ಯೋಗ್ಯತೆ ಇಲ್ಲ ಅವ್ರಿಗೆ, ಅಂಥವ್ರು ಕೂಡ ಮಾತಾಡ್ತಾ ಇದ್ದಾರೆ. ಇವತ್ತು ಬೇರೆಯವರು ನಮ್ಮ ಧರ್ಮದ ಬಗ್ಗೆನೂ ಕೂಡ ಮಾತಾಡ್ತಾ ಇದ್ದಾರೆ. ಇವತ್ತು ಇಂಥ ಒಂದು ಅದ್ಭುತವಾದ ಸ್ಥಳಕ್ಕೆ ಇವತ್ತು ಇಷ್ಟೊಂದು ಆರೋಪ ಮಾಡ್ತಾ ಇದ್ದಾರೆ. ನೀವು ಅದನ್ನೆಲ್ಲ ನೋಡ್ಕೊಂಡು ಸುಮ್ಮನೆ ಕುಂತಿದ್ದೀರಲ್ಲ. ಯಾಕಂದ್ರೆ ನಾವು ಮಾಡಬಾರ್ದಾಗಿತ್ತು, ಸುಮ್ಮನೆ ಯಾಕಪ್ಪ ಯಾವಾಗ ಬರ್ತಾರೆ ಯಾವಾಗ ಬರಲಿ ಅಂತ ಇದ್ವಿ. ಆದರೆ ಇಷ್ಟೆಲ್ಲ ಆರೋಪ ಮಾಡ್ತಾ ಇದ್ರು, ಇಷ್ಟೆಲ್ಲ ದಿನ ಒಂದೊಂದು ವಿಡಿಯೋ ಮಾಡ್ತಾ ಇದ್ರು ಕೂಡ, ಇವತ್ತೆಲ್ಲ ದಿನ ಒಂದೊಂದು ಹೋರಾಟ ಮಾಡ್ತಾ ಇದ್ರು ಕೂಡ, ದಿನ ಒಬ್ಬೊಬ್ಬರು ದಿನ ಒಬ್ಬೊಬ್ರು ಒಂದೊಂದು ಮಾಡಿ ಒಂದೊಂದು ಒಂದೊಂದು ವಿಚಾರನ ತಿಳಿಸ್ತಾ ಇದ್ದಾರೆ. ಆ ಜನಗಳು ನೋಡಿ ನೋಡಿ ತಿಳ್ಕೆಟ್ಟೋಗಿದೆ. ಅದರಿಂದ ದಯವಿಟ್ಟು ನೀವು ಇವತ್ತೇನು ರಾಜ್ಯಸಭಾ ಕೆಲವ್ರು ಯಾರೋ ಯಾರೋ ರಾಜ್ಯಸಭಾ ಆ ಸ್ಥಾನಕ್ಕೆ ರಾಜೀನಾಮೆ ಕೊಡು ಅಂತ ಹೇಳ್ತಾ ಇದ್ದಾರೆ. ಅದು ನಿಮಗೆ ಬೇಕಾಗಿಲ್ಲ, ಅದು ಕೊಟ್ಬಿಟ್ರೆ ಇನ್ನೂ ಒಳ್ಳೇದೇ. ಅದು ಅದೇನು ಬೇಕಾಗೇ ಇಲ್ಲ ನೀವು, ಅದರಿಂದ ಏನೂ ಪ್ರಯೋಜನ ಇಲ್ಲ. ಅದನ್ನು ಕೊಟ್ಟರೆ ಇನ್ನೂ ನಿಮಗೂ ಒಳ್ಳೇದದು, ಗೊತ್ತಾಯ್ತಾ? ಆಮೇಲೆ ಈ ಕಳಂಕ ನೀವು ತೊಳ್ಕೋಬೇಕಪ್ಪ ನಂಗಿದ್ರೆ ಇವತ್ತು ಈ C B I, S I T ಇವು ಯಾವ ಬೇಕಾಗಿರಲಿಲ್ಲ. ನೀವು ಹೊರಗಡೆ ಬಂದು ಇವತ್ತೆಲ್ಲ ನಿಮ್ಮ ಸಹೋದರರಿಗೆ, ಸಹೋದರರ ಮಕ್ಕಳಿಗೆ ಅವ್ರ ಹೆಸರು ಹೇಳ್ಕೊಂಡ ಇವತ್ತು ಎಷ್ಟೋ ಜನ ವಿಡಿಯೋಗಳನ್ನು ಮಾಡ್ತಾ ಇದ್ದಾರೆ, ಆ ದಾಖಲೆಗಳನ್ನು ತೋರಿಸ್ತಾ ಇದ್ದಾರೆ. ಇವೆಲ್ಲ ಕಳಂಕ ತೊಳ್ಕೋಬೇಕಪ್ಪ ಅಂದರೆ ನೀವು ನೀವು ಕರೆದ್ರೆ ನೀವೇನು ಎಲ್ಲಿಗೂ ಹೋಗೋದು ಬೇಕಾಗಿಲ್ಲ ಸರ್, ನೀವೆಲ್ಲಿಗೂ ಹೋಗೋದು ಬೇಕಾಗಿಲ್ಲ. ನೀವು ಕರೆದ್ರೆ ಮುಖ್ಯಮಂತ್ರಿನೂ ಬಂದ್ಬಿಡ್ತಾರೆ ಪುಸುಕನಂಗೆ, ನೀವು ಕರೆದ್ರು ಬೇಕಾದ್ರೆ ಪ್ರಧಾನಿನೂ ಬಂದ್ಬಿಡ್ತಾರೆ. ಅದರಿಂದ ದಯವಿಟ್ಟು ನೀವು ನಿಮ್ಮ ಇರುವ ಸ್ಥಳಕ್ಕೆ ಕರೆಸ್ಕೊಂಡು ಕಮಿಷನರ್ನ, ಡಿ ಸಿಗಳನ್ನು, ಗೃಹ ಮಂತ್ರಿಗಳನ್ನು ಕರೆಸ್ಕೊಂಡು ಅಲ್ಲಿ ಮೀಟಿಂಗ್ ಎಲ್ಲರೂ ಏನು ಆರೋಪ ಮಾಡ್ತಾಯಿದಾರೆ ಎಲ್ಲರೂ ಕರೆಸ್ಕೊಂಡು ಅಲ್ಲೊಂದು ಮೀಟಿಂಗ್ ಮಾಡಿ ಈ ಸ್ಥಳದ ಮೇಲೆ ಇಷ್ಟೊಂದು ಆರೋಪ ಮಾಡ್ತಾ ಇದ್ದಾರೆ, ಇಷ್ಟೊಂದೆಲ್ಲ ಇವತ್ತು ನಡೀತಾ ಇದೆ ಘಟನೆಗಳನ್ನು, ಇದನ್ನ ಹೆಂಗಾರ ಮಾಡಿ ಎಲ್ಲರನ್ನೂ ಎಂಕ್ವೈರಿ ಮಾಡಿ ಎಲ್ಲರನ್ನೂ ವಿಚಾರಣೆ ಮಾಡಿ ಈ ಈ ಇದಕ್ಕೆ ಒಂದು ಕಳಂಕ ಒಂದು ತೊಳೆದುಕೊಳ್ಳಿ, ಇದನ್ನು ಇದಕ್ಕೊಂದು ಅಂತ್ಯ ಕಾಣಿ. ಇದೆಲ್ಲ ನಿಮ್ಮ ಕೈಯಲ್ಲೇ ಇದೆ, ಇದು ಯಾವ ಸರ್ಕಾರಿ ಅಧಿಕಾರಿ ಕೈಯಲ್ಲೂ ಇಲ್ಲ. ಇದು ಯಾವ ಸಿ ಬಿ ಐ, ಯಾವ ಎಸ್ ಐ ಟಿ ಏನು ಮಾಡಿದ್ರು ಏನೂ ಆಗಲ್ಲ ಸಾರ್. ಇದು ನಿಮ್ಮ ಕೈಯಲ್ಲಿದೆ, ನೀವು ಕರೆದು ಸರಿಯಾಗಿ ವಿಚಾರಣೆ ಮಾಡಿ ಯಾವ ಬಡ್ಡಿ ಮಗ ಯಾವನಿ ತಪ್ಪು ಮಾಡಿದಾನೆ ಅವನ್ನ ಒದ್ದೊಳಗಾಕಿ ಒದ್ದು ಜೈಲಿಗೆ ಹಾಕಿ ಅಂತಂದು ಹೇಳಿದರೆ ಇದು ಮುಕ್ತಿ ಆಗ್ಬೋದು. ಇಲ್ಲ ಅಂದರೆ ನೀವು ಎಷ್ಟು ವರ್ಷ ಸುಮ್ಮನೆ ಇರ್ತೀರೋ, ಎಷ್ಟು ತಿಂಗಳು ಸುಮ್ಮನೆ ಇರ್ತೀರೋ ಅಷ್ಟರವರೆಗೂ ಈ ವಿಚಾರಗಳು ಆ ಪಾಪ ಸ್ವಾಮಿ ಇರುವ ಸ್ಥಳದ ಮೇಲೆ ಇವತ್ತು ಇಷ್ಟೆಲ್ಲ ಆರೋಪ ಮಾಡ್ತಾ ಇದ್ದಾರೆ. ನಮಗೇನು ಬೇಜಾರು ಅಂದರೆ ಏನೇನೂ ಗೊತ್ತಿಲ್ದವು, ಆ ಆ ಗೊತ್ತಿಲ್ದವು, ಸರಿಯಾಗಿನ ಹಾಲು ಕುಡಿದಿರೋ ತುಟಿ ಒಣಗಿಲ್ಲ, ಅವೆಲ್ಲ ಬಂದು ಇವತ್ತು ಆ ಪಾದಯಾತ್ರೆ ಈ ಪಾದಯಾತ್ರೆ ಅಂತಂದೇಳಿ ಮಾಡ್ತಾ ಇದ್ದಾವೆ. ಸರ್, ಇದಕ್ಕೆಲ್ಲ ಒಂದು ಮುಕ್ತಿ ಕಾಣಬೇಕಪ್ಪ ಅಂದರೆ ಎಲ್ಲ ನಿಮ್ಮ ಕೈಯಲ್ಲಿದೆ. ನಿಮ್ಮ ಕೈಯಲ್ಲಿದೆ ಅಂದರೆ ನೀವು ಅದನ್ನು ಫ್ರೀಯಾಗಿ ಫ್ರೀಯಾಗಿ ವಿಚಾರಣೆ ಮಾಡೋಕ್ಕೆ ಬಿಡಬೇಕು. ಎಲ್ಲರಿಗೂ ಫ್ರೀಯಾಗಿ ವಿಚಾರಣೆ ಮಾಡೋಕ್ಕೆ ಬಿಟ್ಟರೆ ಇದನ್ನು ಯಾರೇ ತಪ್ಪು ಮಾಡಿದ್ರು ಇವತ್ತೇನು ಕ್ಷೇತ್ರಕ್ಕೆ ಬಂದಿರತಕ್ಕಂಥ ಕಳಕನ್ನು ತೊಳ್ಕೋಬೇಕಪ್ಪ ಅಂದರೆ ಯಾವನೇ ತಪ್ಪು ಮಾಡಿರಲಿ, ಯಾರೇ ತಪ್ಪು ಮಾಡಿರಲಿ ಅವ್ರನ್ನ ಸರಿಯಾದ ರೀತಿಯಲ್ಲಿ ವಿಚಾರಣೆ ಮಾಡಿ ಒದ್ದೊಳಗಾಕಿ ಅಂತ ಹೇಳಿ ಇವತ್ತೆಲ್ಲರನ್ನ ಕರೆಸಿ ಇದೊಂದು ಹೇಳಿಕೆ ಕೊಡಿ. ಆದರೆ ನೀವು ಸುಮ್ಮನೆ ಇದ್ದರೆ ಎಲ್ಲ ನಿಮ್ಮ ಮೇಲೆ ತಪ್ಪು ತಿಳ್ಕೊಂತ ಇದಾರೆ, ಎಲ್ಲ ನಿಮ್ಮ ಮೇಲೆ ತಪ್ಪು ತಿಳ್ಕೊಂತ ಇದಾರೆ. ಯಾಕೆ ಸುಮ್ಮನೆ ಇದಾರೆ, ಯಾಕೇನೂ ಮಾತಾಡ್ತಾ ಇಲ್ಲ, ಯಾಕೇನೂ ಮಾತಾಡ್ತಾ ಇಲ್ಲ, ಎಲ್ಲರೂ ಇದೇ ಪ್ರಶ್ನೆ ಮಾಡ್ತಾ ಇದಾರೆ. ಎಲ್ಲರಿಗೂ ಕಾಡುತ್ತಿರುವ ಪ್ರಶ್ನೆ ಇದು ಒಂದೇ, ಯಾಕೆ ಮಾತಾಡ್ತಾ ಇಲ್ಲ, ಯಾಕೆ ಮಾತಾಡ್ತಾ ಇಲ್ಲ ಅಂತಂದೇಳಿ ಏನೇನೋ ಎಲ್ಲ ಹೆಸರು ಹೇಳ್ದಂಗೆ ಇಂಡೈರೆಕ್ಟಾಗೆಲ್ಲ ಮಾತಾಡ್ತಾ ಇದ್ದಾರೆ. ಅದರಿಂದ ಸಾರ್, ಇವತ್ತು ನಮಗೆ ತುಂಬ ಆ ಕ್ಷೇತ್ರದ ಬಗ್ಗೆ ಗೌರವ ಇದೆ, ಭಕ್ತಿ ಇದೆ ನಮಗೆ. ಅದರಿಂದ ನೀವು ದಯವಿಟ್ಟು ಆ ಸ್ವಾಮಿ ಮೇಲೆ ನಂಬಿಕೆ ಇಟ್ಟಿರೋರು, ಆ ಸ್ವಾಮಿನ ಪೂಜೆ ಮಾಡ್ಕೊಂಬಂಡಿ ಮದ್ ಬಂದಿರೋರು, ಇಷ್ಟು ವರ್ಷ ಎಷ್ಟೋ ವರ್ಷ ಪೂಜೆ ಮಾಡಿದ್ದೀರಾ ಗೊತ್ತಿಲ್ಲ. ನಾವು ಈ ಸುಮಾರು ತಿಳುವಳಿಕೆ ಬಂದಾಗಲಿಂದ ನಾವು ಅಲ್ಲಿಗೆ ಬರ್ತಾ ಇದ್ದೀವಿ. ಹತ್ತೊಂಬತ್ತು ನೂರ ತೊಂಬತ್ತಾರರಿಂದ ಆ ಧರ್ಮಸ್ಥಳಕ್ಕೆ ನಾವು ಬರ್ತಾ ಇದ್ದೀವಿ. ಪ್ರತಿ ವರ್ಷಕ್ಕೊಂದ್ಸರಿ ಜನವರಿ ಇಲ್ಲ ಡಿಸೆಂಬರ್ ಈ ತಿಂಗಳಲ್ಲಿ ನಾವು ಬರ್ತಾ ಇದ್ವಿ. ಆದರೆ ಈ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ನಾವು ಬಂದಿಲ್ಲ. ಯಾಕಂದ್ರೆ ಈ ಕಳಂಕ ತೊಳ್ಕೋಬೇಕು. ಆ ತೊಳ್ಕೊಂಡ ಮೇಲೆ ನಾವು ಆ ಕ್ಷೇತ್ರಕ್ಕೆ ಬಂದು ಆ ಪುಣ್ಯಾತ್ಮನ ಆ ಸ್ವಾಮಿಯ ದರ್ಶನ ಪಡಿಬೇಕಂತಂದೇಳಿ ಆ ಬಂದಿಲ್ಲ. ನಿಜವಾಗ್ಲೂ ನೀವು ಎಷ್ಟು ವರ್ಷ, ಎಷ್ಟು ತಿಂಗಳು, ಎಷ್ಟು ದಿನ ಸುಮ್ಮನೆ ಇರ್ತೀರೋ, ಆ ಸುಮ್ಮನೆ ಇದ್ದಂಗೆಲ್ಲ ಇನ್ನೂ ದಿನ ಒಂದೊಂದು ವಿಡಿಯೋ ಬರ್ತವೆ, ದಿನ ಒಂದೊಂದು ಆರೋಪ ಮಾಡ್ತಾರೆ. ಹಂಗಂತೇಳಿ ಎಲ್ಲರಿಗೂ ಉತ್ತರ ಕೊಡೋಕ್ಕಾಗಲ್ಲ. ಎಲ್ಲರಿಗೂ ಯಾವ ಬಿ ಆದಿಲ್ ಬೀದಿಲಿ ಹೋಗೋವೆಲ್ಲ ಮಾತಾಡ್ತವೆ, ನಾಲ್ಕು ಜನಕ್ಕೆ ಅನ್ನ ಹಾಕಕ್ಕೆ ಯೋಗ್ಯತೆ ಇಲ್ಲ ಅಂಥವೆಲ್ಲ ಮಾತಾಡ್ತಾ ಇದ್ದಾವೆ. ಅದರಿಂದ ದಯವಿಟ್ಟು ನಾನು ನಿಮ್ಮನ್ನು ಕೇಳ್ಕೊಳ್ಳೋದಿಷ್ಟೇ, ನಾ ಆ ಮಂಜುನಾಥ ಸ್ವಾಮಿ ಭಕ್ತಿ ಇರೋದಕ್ಕೆ, ಆಮೇಲೆ ಜನರ ಪರವಾಗಿ ಮತ್ತು ಆ ಕ್ಷೇತ್ರದ ಪರವಾಗಿ, ಆಮೇಲೆ ಎಲ್ಲ ಇವತ್ತೇನು ಜನ ಒಂದು ಕಾತರದಿಂದ ಕಾಯ್ತಾ ಇದ್ದಾರೆ, ಇದು ಏನಾಗುತ್ತೆ ಏನಾಗುತ್ತೆ, ದಿನಾ ಒಂದೊಂದು ತರಲೆ ತರಲೆಗಳು ಬರ್ತವೆ, ಎಲ್ಲರಿಗೂ ಉತ್ತರ ಕೊಡೋಕ್ಕಾಗಲ್ಲ. ಆದರೆ ಜನತೆಯ ಮುಂದೆ, ಆ ಕರ್ನಾಟಕದ ಜನತೆಯ ಮುಂದೆ, ಆಮೇಲೆ ಸ್ವಾಮಿಯ ಭಕ್ತಿಯ ಮುಂದೆ ಇವತ್ತು ಎಲ್ಲೆಲ್ಲೋ ಹೊರರಾಜ್ಯದವು ಯಾವ್ಯಾವ ಮಾತಾಡಂಗೆಲ್ಲ ಮಾಡಿದ್ದಾರೆ. ಅದರಿಂದ ದಯವಿಟ್ಟು ಇದು ಒಂದು ಕಳಂಕವನ್ನು ತೊಳ್ಕೊಳ್ಳಿ. ಯಾರ ಆರೋಪಿಗಳು ಯಾರ ಅಪರಾಧಿಗಳು ನಮಗೆ ಗೊತ್ತಿಲ್ಲ, ದೇವರಣಿಗೆ ಗೊತ್ತಿಲ್ಲ. ಇವತ್ತಲ್ಲಿ ಅನ್ಯಾಯ ಆಗಿರೋದು ನಿಜ, ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿರೋದು ನಿಜ. ಸೌಜನ್ಯ, ಅನನ್ಯ ಭಟ್ಟು ಮತ್ತು ಪದ್ಮಾವತಿ ಇವರೆಲ್ಲ ಇನ್ನೂ ಅನೇಕ ಜನ ಹೇಳಿದ್ದಾರೆ. ಅದರಿಂದ ದಯವಿಟ್ಟು ಆ ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕು. ಆ ಹೆಣ್ಮಕ್ಳಿಗೆ ಇವತ್ತು ಏನು ಅನ್ಯಾಯವಾಗಿ ಸತ್ತಿದಾರೋ ಅವರಿಗೆಲ್ಲ ಖಂಡಿತ ನ್ಯಾಯ ಸಿಗಬೇಕು. ಆ ನ್ಯಾಯ ಸಿರ ನ್ಯಾಯ ಸಿಗುವ ಥರ ನೀವು ಒಂದು ಬಂದು ಏನಾರ ಒಂದು ಹೇಳಿಕೆ ಕೊಡಿ. ದಯವಿಟ್ಟು ಸುಮ್ಮನೆ ಇದ್ದರೆ ಇದು ಒಳ್ಳೇದಲ್ಲ, ಸುಮ್ಮನೆ ಇದ್ದರೆ ಯಾರಿಗೂ ಒಳ್ಳೇದಲ್ಲ. ದಯವಿಟ್ಟು ಆ ಮಂಜುನಾಥ ಸ್ವಾಮಿಗೆ, ಜನರ ಮೇಲೆ ಇಟ್ಟಿರ್ತಕ್ಕ, ಆ ಮಂಜುನಾಥ ಸ್ವಾಮಿ ಮೇಲೆ ಇಟ್ಟಿರ್ತಕ್ಕಂಥ ಭಕ್ತಿಯನ್ನು ಇವತ್ತು ಜನ ಅದನ್ನು ಉಳಿಸ್ಕೊಳ್ಳಿ ಸರ್, ದಯವಿಟ್ಟು ಉಳಿಸ್ಕೊಳ್ಳಿ. ದಯವಿಟ್ಟು ಇದನ್ನು ಜನರ ಭಾವನೆಯನ್ನು ಇವತ್ತು ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಜನ ತುಂಬ ಬೇಸತ್ತೋಗಿದ್ದಾರೆ. ದಿನಾ ಒಬ್ಬ ಮಾತಾಡ್ತಾನೆ, ದಿನಾ ಒಬ್ಬ ಮಾತಾಡ್ತಾನೆ, ದಿನಾ ಒಂದು ದಿನಾ ಒಂದು ಕತೆಗಳು ಬರ್ತಾ ಇದ್ದಾವೆ. ಅದರಿಂದ ಆ ಕತೆಗಳು ಮುಕ್ತಿ ಕೊಡುವ ಕೆಲಸ ಅದು ನಿಮ್ಮ ಹತ್ರ ಇದೆ, ಅದಕ್ಕೆ ಕೊಡಿ. ಏನು ಮಾಡ್ತೀರೋ ಗೊತ್ತಿಲ್ಲ, ನಮ್ಮ ಮನಸ್ಸಿಗೆ ನನ್ನ ಅಭಿಪ್ರಾಯ ಅದನ್ನು ತಿಳಿಸಿದ್ದೀನಿ. ಯಾರೋ ಮತ್ತು ಇವತ್ತು ಹೇಳ್ತಾರೆ ಕೆಲವರು, ನಿಮ್ಮ ಪರ ಮಾತಾಡಿದ್ರೆ ನೀವು ದುಡ್ಡು ಕೊಡ್ತೀರಂತೆ, ಇನ್ನು ಇವ್ರ ಪರ ಮಾತಾಡಿದ್ರೆ ಇವ್ರು ದುಡ್ಡು ಕೊಡ್ತೀರಂತೆ. ಅವು ಯಾವ ಕೊಡ್ತಾವೋ ಯಾರು ಇಸ್ಕೊಂತಾರೋ ಗೊತ್ತಿಲ್ಲ ನಮಗಂತೂ. ಯಾಕಂದ್ರೆ ಇಲ್ಲಿ ಕೆಲವು ಅವಿವೇಕಿಗಳಿಗೆ ಬುದ್ಧಿಲ್ಲ, ಅದರಿಂದ ಸುಮ್ಮನೆ ಏನೋ ಒಂದು ಕಾಮೆಂಟ್ ಹಾಕ್ಬೇಕಲ್ಲಪ್ಪ ಅಂತ ಹೇಳಿ ಹಾಕ್ತವೆ. ಅದರಿಂದ ಏನು ಮಾಡೋಕ್ಕಾಗಲ್ಲ. ದಯವಿಟ್ಟು ಈ ಮುಕ್ತಿನ ತೊಳ್ಕೊಳ್ಳಿ ಅಂತ ಕೇಳ್ಕೊತದೀನಿ, ಕಳಂಕ ತೊಳ್ಕೊಳ್ಳಿ ಅಂತ ಕೇಳ್ಕೊತದೀನಿ. ಇದಕ್ಕೊಂದು ಅಂತ್ಯ ಕಾಣಿ, ಈ ಈ ಒಂದು ವಿಚಾರಕ್ಕೆ ಮುಕ್ತಿ ಕಾಣಿ ಅಂತಂದು ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತದೀನಿ. ನಮಸ್ಕಾರ. ಜೈ ಮಂಜುನಾಥ ಸ್ವಾಮಿ.